ಮಮ್ಮಿಯರಿಗೆ ಅವ್ರಿಗೆ ಇವ್ರಿಗೆ ಬಂದಾಗ ಉಡಾಕಲ್ಲಿ ಅಂಥವ್ರು ಯಾರು ಬಂದಾಗ ಮಾಡಕ್ಕಲ್ಲಿ ಬರ್ತೈತಂತ ಅನ್ಕೊಂಡಿದ್ವಿ. ಇರ್ಲಿ, ಈಗೆಲ್ಲ ಅದು ನೆನಪಿಸ್ಕೊಂಡ್ರ ಹೆಂಗೆ ಕಳೆದಿವಲ್ಲಪ್ಪ ದಿನಗಳಂತ ಅನ್ಸುತ್ತ. ಓಂಕಾರ ಡಿಲಿವರ್ ಆಗಿತ್ರಿ. ಡಿಲಿವರ್ ಆದ್ಮೇಲೆ ಹಾಯ್ ರೀ ಫ್ರೆಂಡ್ಸ, ಬರ್ರಿ ಇವತ್ತಿನ ಲಾಗ್ ನಾನು ಈಗ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತಿನ ಲಾಗ್ದಾಗ ಏನಪ್ಪ ಅಂತಂದ್ರೆ ಶ್ರೀಗೆ ಕೆಮ್ಮು ಬಂದೈತ್ರಿ ಸಿಕ್ಕಾಪಟ್ಟೆ. ಔಷಧ ಕೂಡ ಹಾಕಿವಿ ಅಂದ್ರೂ ಕಮ್ಮಿ ಆಗಿಲ್ಲ ಅದು. ಊರ ಕಡೆ ಹೋದಾಗ ಸ್ಟಾರ್ಟ್ ಆಗಿತ್ತು, ಬಂದಿಲ್ಲಿ ಕಮ್ಮಿ ಆಗಿತ್ತು. ಮತ್ತು ಒಂದಿಷ್ಟು ದಿನ ಆದ್ಮೇಲೆ ಮತ್ತೆ ಚಾಲೂ ಆಯ್ತು. ಇರಲಿ ರೀ. ಅದೇ ನೋಡ್ರಿ ಇವತ್ತಿಂದ ವಿಡಿಯೋ ಏನಂತಂದ್ರೆ ಒಂದು ಕೌದಿ ಹೊಲಿಬೇಕಂತ ಮಾಡೇನಿ. ಫಸ್ಟ್ ಟೈಮ್ ದೊಡ್ಡ ಹರಸಾಹಸನೆ ಮಾಡ್ಬೇಕಂತ ಅನ್ಕೊಂಡಿನಿ. ಏನಪ್ಪ ಅಂತಂದ್ರೆ ಅದು ಶ್ರೀಗೆ ಅಂದ್ರೆ ಓಂಕಾರ ಇಲ್ಲಿ ಮಕ್ಕೋತಾನ, ಶ್ರೀ ಏನೈತಿ ಮನ್ಸದನೊಳಗೆ ಮಲ್ ಮಲ್ಕೋತಾನ ನೋಡ್ರಿ. ಅವಾಗ ಸ್ವಲ್ಪ ತಿಳು ಅನ್ ಆಗುತ್ತ ಕೆಳಗೆ ಹಾಸಿಗೆ. ಅವ್ರ ಪಪ್ಪ ಇದ್ರ ಭಾಳ ತೆಳ್ಳಗೆ ಅನ್ಸುತ್ತೆ. ಅಂದ್ರೆ ಎರಡು ಸಣ್ಣ ಬೆಡ್ಶೀಟ್ ಗತೆ ಹಾಕಿರ್ತೀನಿ. ಒಂದು ಸ್ವಲ್ಪ ಏನಾದರೂ ದಮ್ ಆಗ್ಬೇಕು ದಮ್ ಆಗ್ಬೇಕು ಹೊಲಿಸ್ತೀನಿ ಹೊಲಿಬೇಕು ಹಂಗೆ ಹಿಂಗೆ ಅನ್ನತ್ತಿದ್ರೆ ಅವ್ನು ಪೂರ್ತಿಯಾಕ ಸಿಂಗಲ್ ಒಂದು ಸೀರೆ ಡಬಲ್ ಮಾಡಿದ್ರೆ ಎಷ್ಟು ಅಗಲ ಬರ್ತೈತಲ್ಲ ಅಷ್ಟು, ಅಂದ್ರೆ ಸಿಂಗಲ್ ಒಂದು ಸೀರೆ ಎಷ್ಟು ಅಗಲ ಇರ್ತೈತ್ರಿ ಪನ್ನ ಅಷ್ಟು ಮಾಡಿದ್ರತಂತ ಅನ್ಕೊಂಡಿನಿ. ಅರ್ಬಿ ಕೂಡ ಐತಿ, ಅದಕ್ಕೆ ಯಾವ ಥರ ಅರ್ಬಿ ಹಾಕ್ತೀನಿ ಅಂತೇಳಿ ಸದ್ಯ ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಂತ. ಫಸ್ಟ್ ಟೈಮ್ ರೀ ನಮ್ಮ ಮಮ್ಮಿಯವ್ರು ಹೊಲಿತಾರಲ್ಲ ನೋಡಿ, ಏನೋ ಒಂದು ಐಡಿಯಾದ ಐಡಿಯಾದೊಳಗೆ ನಾನೇ ಅದೊಂದು ಕಂಪ್ಲೀಟ್ ಮಾಡಬೇಕು. ಸುಮ್ಮನೆ ಮತ್ತೆ ಯಾಕೆ ಅಲ್ಲಿ ಇಲ್ಲಿ ಹೊಲ್ಯಾಕ ಕೊಡ್ಬೇಕಂತ ಅನ್ಕೊಂಡಿನಿ. ಕೈಲೇ ಮಾಡ್ಬೇಕಂತ ಅನ್ಕೊಂಡಿನಿ ರೀ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಕೈಲೇ ಮಾಡಿ ಉಳಿದಿದ್ರೆ ರಚಿತಾ ರಟ್ಟಿ ಮ್ಯಾಗ ಹೋಗಿ ಹೊಲ್ಕೋತೀನಿ. ಒಂದು ಸೀರೆ ಹಾಕ್ತೀನಿ ರೀ, ನಡಬರ್ಕ ಒಂದು ಅರ್ಬಿ ಹಾಕ್ತೀನಿ. ಸೀರೆ ಡಬಲ್ ಬರ್ತೈತಿ, ಅರ್ಬಿ ಏನೈತಿ ಒಳಗೆ ಸಿಂಗಲ್ ಬರ್ತೈತಿ ಸಾಕು. ಅದ್ರ ಮ್ಯಾಗ ಮತ್ತೆ ಎರಡು ಬೆಡ್ಶೀಟ್ ಇಲ್ಲಿ ದಮ್ ದಮ್ ಆದ್ರೂ ಒಣಗುನು ಒಣಗಲ್ರಿ, ಒಣ ಹಾಕಕ್ಕೂ ಪ್ರಾಬ್ಲಮ. ಕೆಳಗೆ ಚಾಪೆ ಮ್ಯಾಗ ಅದೊಂದು ಇದ್ದದ್ರ ಸಾಕಾಗುತ್ತೆ, ಅವು ಕೂಡ ರಗಡ್ ಅನ್ಸುತ್ತೆ. ಈಗ ಮಧ್ಯಾಹ್ನ ಆಗೈತ್ರಿ. ಸ್ತ್ರೀನು ಈ ಕಡೆ ಮಲ್ಕೊಂಡ ನಾನು ಮ್ಯಾಗ ಮಲ್ಗಿಸೀನಿ. ಇಬ್ಬರನ್ನು ಮಲ್ಗಿಸಾದ್ಮೇಲೆನೆ ಇವ್ನ ಕಾಟದ ಮ್ಯಾಗ ಎತ್ತಾಕಿನಿ. ಓಂಕಾರ ಏನೈತಿ ಒಳಗೆ ಜೋಳ್ಗಿ ಒಳಗೆ ಹಾಕೀನಿ ರೀ. ಯಾಕಂತಂದ್ರೆ ಅದಕ್ಕೆ ಜಾಗ ಬೇಕಾಗ್ತೈತಿ. ಹಾಗಾಗಿ ಇದನ್ನ ಮಾಡೀನಿ. ಪ್ರಶಾಂತನೂ ಬೇಕ್ರಿ ಅದನ್ನ ಮಾಡಾಕ. ಶ್ರೀ ಬಂದ ಓಂಕಾರ ಬಂದ ಅಂದ್ರೆ ಆಗಂಗಿಲ್ಲ ಅದು ಮಾಡೋ ಟೈಮ್ದಾಗ. ಈಗ ಮಕ್ಕೊಂಡಾರ ಅಂತೇಳಿ ಸದ್ಯಕ್ಕೆ ಮಾಡ್ತೀನಿ ರೀ. ನನಗೂ ಕೂಡ ಸಿಕ್ಕಾಪಟ್ಟೆ ನಿದ್ದೆ ಬಂದೈತಿ, ನಿನ್ನೆ ಹೇಳ್ದಂಗೆ ಕಣ್ಣು ಇದಾಗ್ಯಾವ ಅಂತೇಳಿ. ಈಗ ಮೂರುವರೆ ಆಗೈತಿ, ಒಂದು ಅರ್ಧ ತಾಸು ಮಾಡ್ತೀನಿ ರೀ. ಆಮೇಲೆ ಏನೈತಿ ಭಾಳ ಏನಿಲ್ಲಲ್ಲ ಅದು, ದಿನ ಎಷ್ಟೆಷ್ಟಾಗುತ್ತೆ ಅಷ್ಟೆಷ್ಟು ಮಾಡ್ಕೋತೀನಿ. ಅದ್ರ ಕೂಡಿಸ್ಕೊಳ್ಳೋದು ಮಾತ್ರ ಇವತ್ತು ಕೂಡಿಸ್ಕೋತೀನಿ ಅದು ಸೀರೆ. ಅದನ್ನು ಆದಾಗ ಆದಾಗ ಮಾಡಿದ್ರ ಅದು ಅನ್ಕೊಂಡು ಆಮೇಲೆ ಒಂದು ಅರ್ಧ ತಾಸು ನಾನು ಮಲ್ಕೋತೀನಂತ. ಬರ್ರಿ, ನಾನು ಯಾವ ಸೀರೆ ತೊಗೊಂಡು ಇದು ಸೀರೆ ಹೊಸದೇ ರೀ. ನಾನೇ ಈಗ ಜಸ್ಟ್ ದಾರ ಹರಿದು ಈ ಸೀರೆನ ತೊಗೊಂಡೇನಿ. ಇದು ಉಡನ್ ಉಡಷ್ಟವನ್ನ ಚಲೋ ಇಲ್ಲ, ಇವಾಗ ಚಂದ ಅನ್ಸುತ್ತೆ ಏನೋ ಗೊತ್ತಿಲ್ಲ. ಪಿಂಕ್ ಕಲರ್ ಕಲರ್ ಚಂದ ಐತಿ. ಹುಡುಗಿಯರ ಗೊತ್ತಾದ್ರ ಬೈತಾರ, ಯಾಕಂತಂದ್ರ ಸೀರೆ ಇಲ್ಲಿ ಯಾರಾರ ಬಂದಾಗ ನಮ್ಮ ಕಡೆದವ್ರು ಬಂದಾಗ ಅಂತೇಳಿ ಮಾಡಾಕಂತ ತಗೊಂಡಿರೋ ಸೀರೆ ಇದು.
ನೋಡ್ತೇನ್ರಿ ಒಂದ್ಸಲ ಹೆಂಗ್ ಕಾಣ್ತಾ ಅಂತ. ಬೇರೆ ಸೀರೆ ಇಲ್ರಿ ಹೊಸಾವು, ಮತ್ತ ಅಂತ ಬರೀ ಹಳೂನು ಯಾವ ಇಲ್ಲ ನನ್ ಕಡೆ ಹಾಕ್ಬೇಕು ಹೊಲಿಬೇಕು ನಾನು ಅಂತ ಹೇಳಿ. ಊರ್ ಕಡೆಲಿಂದ ಯಾರಾದ್ರು ಸೀರೆ ಅಷ್ಟೇ ದೊಡ್ಡನೇ ಇಲ್ರಿ ಇದು. ಊರ್ ಕಡೆಲಿಂದ ಯಾರಾದ್ರು ಬಂದಾಗ ಮಾಡಕ್ ಬರ್ತಾವ ಅನ್ಕೊಂಡ್ ಸೀರೆ ಹೋಗ್ಲಿ ಅಂತ ಅಲ್ಲೇ ನಾನು ತಗೊಂಡು ನೋಡಿ ಬರ ಒಂದ್ ಎರಡ್ ಮೂರ್ ಸೀರೆ ಇಟ್ಟಿದ್ದೆ ನಾನು. ನಾನ್ ತಗೊಳಲ್ರಿ ಇವೆಲ್ಲ. ಸೇಮ್ ಲೇಸ್ ಗೀಸ್ ಇದ್ರೆ ಅಷ್ಟ್ರೊಳಗೆ ಒಂದ್ ಸ್ವಲ್ಪ ಕೊತ್ಲ ನೋಡ್ಕೋಬೋದು. ಈ ತರ ಇದ್ರೆ ಸುಮ್ಮ ಮಮ್ಮಿ ಯಾರಿಗೆ ಅವ್ರಿಗೆ ಇವ್ರಿಗೆ ಬಂದಾಗ ಉಡಾಕಲ್ಲಿ ಅಂತವ್ರು ಯಾರಾದ್ರು ಬಂದಾಗ ಮಾಡಕ್ಕಲ್ಲಿ ಬರ್ತಿತ್ತಂತ ಅನ್ಕೊಂಡಿದ್ದು. ಇರ್ಲಿ, ಇದೇ ಮಾಡ್ಬಿಡ್ತೀನಿ. ದೊಡ್ಡದನ್ನ ಐತಿ, ಹಿಂಗ ಗ್ರೀನ್ ಪನ್ನಾನು ಐತಿ. ಈ ಸೀರೆನ ಮಾಡ್ತೀನಿ. ಮತ್ತ ಇವು ಇದ್ರೊಳಗ ಏನ್ ಹಾಕ್ತೀನಪ್ಪ ಅಂತಂದ್ರ ಈ ನೀಲಿ ಅರ್ಬಿ ಇದು ನಮ್ಮ ಮನೆಯವರ ಕಂಪ್ನ್ಯಾಗ ಕೊಟ್ಟಿರ್ತಾರ, ವರ್ಷ ಕೊಡ್ತಾರ. ಒಂದ್ ವರ್ಷ ಹೊಲ್ಸಿದ್ರೆ ಇನ್ನೊಂದ್ ವರ್ಷ ವರ್ಷ ಹೊಲ್ಸಂಗಿಲ್ಲ. ಒಂದ್ ವರ್ಷನೇ ಎರಡ್ ಸರ್ತಿ ಹೊಲ್ಸ್ಯಾರ ನೋಡ್ರಿ. ವರ್ಷ ಅಂದ್ರೆ ಎರಡ್ ಸರ್ತಿ ಆಗೋಷ್ಟೇ ಕೊಡ್ತಾರ. ಮತ್ತ ಈ ವರ್ಷ ಹೊಲ್ಸಿಲ್ಲಲ್ಲ ಅವ್ರು, ಹಂಗಾಗಿ ಇದನ್ನ ಸುಮ್ಮನೆ ಯಾಕೆ ನಾನೇ ಇದನ್ನ ವೇಸ್ಟ್ ಮಾಡೋದಪ್ಪ ಅನ್ಕೊಂಡು ಮಾಡತ್ತೀನಿ. ಇದನ್ನ ನಡ್ಬರ್ಕ್ ಹಾಕ್ತೀನಿ, ಈ ಸೀರೆನ ಮ್ಯಾಗ ಹಾಕ್ತೀನಿ. ಹಿಂಗ ಅದು ಸೀರೆ ಮಡ್ಚಿದ್ರ ಎರಡ್ ಪದ್ರ ಆಗುತ್ತಲ್ಲ, ಅದನ್ನ ಕೆಳಗ ಪದ್ರ ಮ್ಯಾಗಿನ ಪದ್ರ ಮಾಡ್ತೀನಿ. ಇದನ್ನ ಒಳಗ್ ಒಂದ್ ಪದ್ರ ಅಷ್ಟೇ ಹಾಕ್ತೀನಿ ಅಂತ. ಹೆಂಗ್ ಮಾಡ್ತೀನೋ ಏನೋ ಗೊತ್ತಿರ್ಬೇಕು ಐಡಿಯಾ. ಮಾಡಾದ್ಮೇಲೆ ನಿಮ್ಗೆ ಸಿಕ್ಕಿನಂತ. ಬಾಯ್. ಹಾಯ್ ರೀ ಫ್ರೆಂಡ್ಸ, ಬರ್ರಿ ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಮತ್ತು ಫೋನ್ ಬಿತ್ತಂದ್ರೆ ಬೈಯರಿಪ್ಪ. ನಮ್ಮ ಅಕ್ಕನ ಫೋನನ್ನು ಹಿಂಗೇ ಆಗಿ ಹೋಗೈತಿ. ಏಕಿದಾರ ನನಗಿನ್ನ ಫಸ್ಟ್ ಡೇ ಮೊಬೈಲ ಹೆದರಿಕೆನೇ ಬರ್ತಿತ್ತು ಖರೇನೆ. ಅದರ ಒಂದು ವಿಡಿಯೋ ಮಾಡ್ಬೇಕಂತೇಳಿ ಅನ್ಕೊಂಡ್ರೆ ನೋಡ್ರಿ, ಮುಂಜಾನೆ ತೊಗೊಂಬಂದಿರೋಂಥ ಕಾಯಿಪಲ್ಲೆ ಕೊತ್ತಂಬರಿ ಎಲ್ಲ ಮಕ್ಕಂಬಿಟ್ಟೈತ್ರಿ. ಮಕ್ಕಂಡದ್ರಿ ಕೊತ್ತಂಬರಿ ಎಲ್ಲ. ಸಾಫ್ ಮಾಡಿ ಇಟ್ಟಿದ್ನಂದ್ರೆ ಏನೋ ಅನ್ನಿಸ್ತಿದ್ದಿಲ್ಲ. ಹುಡುಗರು ಇದ್ರೊಳಗೆ ಶ್ರೀತಾಕ್ ಹೋಗಿ ಬಂದೆ. ಕಟ್ರ ಪಿಟ್ರ ಕಟ್ರ ಪಿಟ್ರ ಕಟ್ರ ಪಿಟ್ರ ಏನಾರ ಒಂದು ಚಲೋನ ಹಚ್ಬಿಟ್ಟಿರ್ತಾನೆ ರೀ ಒಟ್ಟ. ನಿನ್ನೆ ನಿದ್ದೆ ಆಗಿಲ್ಲ ಅಂತೇಳಿ ಅವತ್ತು ಮಕ್ಕೋಬೇಕನ್ನಿ, ಅದು ಕೌದಿ ಹೊಲಿಬೇಕಂತೇಳಿ ಅದನ್ನ ಮಾಡಕ್ಕೆ ಹೋದ್ನಿ. ಅದು ಒಂದು ಅರ್ಧ ಆಯಿತು. ನಾನು ನಮ್ಮ ಮನೆಯವ್ರು ಬಂದು ನೋಡಿ ಖುಷಿ ಆಕ್ಕಾರ ನಾ ಅನ್ಕೊಂಡಿನಿ ರೀ. ಎಲ್ಲಿ ಖುಷಿ ರೀ, ಅವ್ರು ಏನಂದ್ರು, ಈ ಇಟ್ಟಿಟ್ಟ ಯಾರು ಮಾಡ್ಬೇಕಿಲ್ಲ ಅಂತೇಳಿ ಒಂದು ಜಾಗದ ಮ್ಯಾಗ ಮಕ್ಕೊಳಂಗಿಲ್ಲ ರೀ ಅವ್ರು. ನಮ್ಮ ಓಮರ ಮಕ್ಕೋತಾನಂತ ಯಾಕಾದ್ರೆ ಅವನು ಮ್ಯಾಗ ಕೆಳಗೆ ಎಳ್ಕೊಳ್ಳೋದು, ಹಾಸಿಗೆಲಿಂದ ಪೂರ ಕಡೆ ಮ್ಯಾಕ್ ಹೋಗೋದು, ಹಿಂಗೆಲ್ಲ ಮಾಡ್ತಿರ್ತಾನ. ಖರೆ ನಾನು ಕೈಲೇ ಹೊಲ್ಯಾಕತ್ತೀನಿ ಅಂತೇಳಿ ಪೂರ್ತಿ ಕೈಲೇ ಒಂದಿಷ್ಟು ಹೊಲದ್ನಿ. ರಚಿತನ್ ದಾಟೆ ಹೊಲ್ಕೊಂಡ್ರ ಅನ್ಕೊಂಡು ಆಮೇಲೆ ನಂಗೆ ಯಾಕೋ ಇಲ್ಲ, ಏನು ದೊಡ್ಡದಿಲ್ಲ, ಮತ್ತು ಏನು ತ್ಯಾಪಿ ಅವ್ರು ಹೆಂಗೆ ಹೊಲಿತಿದ್ರಲ್ಲ ಹಂಗೈತೆ ತ್ಯಾಪಿನೂ ಇಲ್ಲ, ಹಿಂಗೆ ಡೈರೆಕ್ಟೇ ಹೊಲಿಬೇಕಲ್ಲ ಹೊಲದ್ರ ಅನ್ಕೊಂಡು ಮನಸ್ಸು ಮಾಡಿ ಒಂದು ಇಷ್ಟು ಇಷ್ಟು ಹೊಲ್ದೀನಿ ರೀ. ಇಷ್ಟು ನಮ್ಮ ಮನೆಯವ್ರು ಬಂದ್ಬಿಟ್ಲೆ ಯವ್ವ ಕೈಲಿ ಹೊಲ್ಯಾಕತ್ತೀಯ ಅಂತೇಳಿ ನೋಡಿ ಖುಷಿ ಆಕಾರ ಅಂತ ನಾ ಅನ್ಕೊಂಡಿನಿ. ಅವ್ರು ಖುಷಿ ಆಗೋದು ದೂರ ಹೋತ್ರಿ.
ಏನಂದ್ರು ಹ್ಞೂ ಇದ್ರಾಗ ಆ್ಯಡ್ ಮಾಡ್ಬೇಕಾಗಿತ್ತು, ಮತ್ತು ಕೈಲಿ ಯಾಕೆ ಕಲಿಯಾಕತ್ತಿ, ಇಲ್ಲೊಂದು ಇಲ್ಲೊಂದು ದಾರ ಹಾಕ್ಬೇಕಿತ್ತು, ಹಿಂಗೆಲ್ಲ ಅನ್ನಕತ್ರು. ಹೋಲ್ ಬಿಡ ಕಡೆ ಅಂತ ಮೂಡ ಆಫಾಗ ಅದನ್ನ ಹೊಳ್ಳಿ ಮುಟ್ಟಕ್ಕೂ ಹೋಗ್ಲಿಲ್ಲ ರೀ. ನಾ ಎಲ್ಲ ಊಟ ಗೀಟ ಆದ್ಮೇಲೆ ಆರಾಮ್ಸೆ ತೊಗೊಂಡು ಓಂಕಾರನ ಅವ್ರ ಪಪ್ಪ ಕರ್ಕೋತಾನ. ಶ್ರೀ ಕೇಳ್ತಾನೆ ರೀ ಒಂದಿಷ್ಟು ಮಾತಿಲ್ಲೇ ಹೇಳಿಕ್ನು ಒಂದು ಸ್ವಲ್ಪ ಜದ್ರ ಗದರಿಸಿದ್ನಿ ಬೆದರಿಸಿದ್ನಿ ಅಂದ್ರೆ ಸುಮ್ಮ ಸರಿತಾನ. ಅದು ಹತ್ಯಾಗೂ ಐತ್ಲ, ಅಷ್ಟೊಂದೇನು ದೊಡ್ಡದಿಲ್ಲ ಅಂತ ಅನ್ಕೊಂಡು ನನ್ನ ಮೂಡನು ಆಫ್ ಆಗೋಯ್ತು. ಸುಮ್ಮನೆ ಕುಂತು ಬಿಟ್ಟೆ ಆ ಕಡೆ. ಬಡ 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 ಊಟ ಮಾಡಿ ಒಂದು ನಾಲ್ಕೈದು ಹಾಗಲಕಾಯಿ ಹಾಗಲಕಾಯಿ ಫ್ರೈ ಮಾಡಿದ್ನಿ. ಮುಕ್ಕೊಂದಿದ್ದು ಮುಂಜಾನೆ ತಂದಿದ್ದು ಕಾಯಿಪಲ್ಯ ಸ್ವಚ್ಛ ಮಾಡೋಕ್ಕೂ ಆಗಿಲ್ಲ ನನಗೆ. ಒಂದ್ರ ಮ್ಯಾಗ ಒಂದು ಇತ್ತೀಚೆಗೆ ನಮ್ಮ ಓಂಕಾರನ ಮಾಡಾಕತ್ತಾನ. ಬಾ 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 ಶಿವನೇ, ನಮ್ಮ ಶ್ರೀ ಒಂದು ಸಾಮಾನು ಕಸ್ಕೊಂಡು ಏನಾರ ಮಾಡಿದ್ನು ಅಂತಂದ್ರ ತಳಗ್ ಕುಂತು ಹಿಂದಕ್ಕೆ ಹಿಂಗೆ ಬಿದ್ದು ಬಿಡ್ತಾನೆ ರೀ ರಪಲ್ ಅಂತ. ಹಿಂದಕ್ಕೆ ಬಿದ್ದುಬಿಟ್ಟನೆ ಅದು ಪೆಟ್ಟಾತು ಅದಾತು ಇದು ಅಂದ್ರೆ ಅದಕ್ಕೂ ಅಳೋದು ಚಲೋ ಚೈ ಮೈ ಅಂತೇಳಿ ಕೇಶ್. ಯಪ್ಪ ಹುಡುಗರ್ದೇನ ಸಣ್ಣ ಪುಟ್ಟ ಆಟ ಇಲ್ರಿ. ಶ್ರೀದು ಆರ್ಯನನ್ನ ಆರ್ಯನ ಬಂದ್ಬಿಟ್ಟು ಎಲ್ಲ ಹುಡುಗರ ಜೊತೆಗೂ ಅಡ್ಜಸ್ಟ್ ಮಾಡ್ಕೋತಾನ, ಎಲ್ಲ ಮಾಡ್ತಾನ. ಆರ್ಯನ ಒಬ್ಬ ನಮ್ಮ ಶ್ರೀ ಒಟ್ಟ ಯಾಕೋ ಏನೋ ಗೊತ್ತಿಲ್ಲ, ನಮ್ಮ ಮನೆಗೆ ಬಂದ್ರೆ ಈ ಥರ ಏನಾರ ನುಗ್ಸೋದು ಫಸ್ಟಿಗೆ ಅವ ಮಾಡ್ತಿದ್ದೆ. ನಮ್ಮ ಶ್ರೀ ಹಿಂಗೆ ನುಗ್ಸೋದು ಕಡಿಯೋದು ಇಂಥದ್ದು ಏನೂ ಗೊತ್ತಿದ್ದಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಬರೇನ ಅವ ಮಾಡಾಕತ್ತಿದ್ದ. ಇವ ದೊಡ್ಡವ ಅದಾನ, ಅವ ನುಗ್ಸಿಬಿಟ್ಟೆ ಇವಾಗೇನೋ ಫರಕ್ ಬೀಳ್ತಿದ್ದಿಲ್ಲ. ಮತ್ತು ಅವ ತೀರೆ ಭಾಳ ತಿಳುನದನ್ರಿ, ತನ್ನ ಶಕ್ತಿ ಮೀರಿ ತಾ ಮಾಡವ, ಇವ ಬೀಳ್ತಿದ್ದಿಲ್ಲ. ಅವ ನುಗ್ಸುದ್ ನೋಡಿ ಇವ ನುಗ್ಸಿದ, ಹಂಗಾಗಿ ಇದು ಒಂಥರ ರೂಢಿನೇ ಬಿದ್ದಂಗೆ ಆಗ್ಬಿಡ್ತು. ಒಟ್ಟು ಅವ ಬಂದ ಊಟನೇ ನುಗ್ಸಾಕ ಚಾಲೂ ಮಾಡಿಬಿಡ್ತಾನ. ನಮ್ಮ ಮನ್ಯಾಗ ಬಂದವ ಈ ಥರ ಗಾ ಗೋಡೆನೂ ಹಿಡ್ಕೊಂಡು ನಿಂದ್ರಂಗಿಲ್ರಿ ಆರ್ಯನ. ಆರ್ಯನನ್ ಬಿಟ್ಟು ಬೇಕಾದವ್ರು ಬರ್ಲಕ್ ನಮ್ಮ ಮನ್ಯಾಗ ಸಾಮಾನು ಕೊಡ್ತಾನ, ಎಲ್ಲ ಮಾಡ್ತಾನ. ಅವನ ಜೊತೆಗೆ ಹೆಂಗೆ ಆಡ್ತಾನ ನೋಡ್ತಿರ್ಲ. ಆದ್ರೆ ಆರ್ಯನ ಜೊತೆಗೆ ಒಂದಿನ ಆ ಥರ ಆಟ ಆಡಿಲ್ಲ. ಒಂದಿನನೂ ನಾನು ಅವ್ರದ್ದು ವಿಡಿಯೋನೂ ಮಾಡಿಲ್ಲ. ಯಾಕಂತಂದ್ರೆ ಅವ್ರು ಆಟ ಆ ಆಟ ವಿಡಿಯೋ ಮಾಡೋ ಥರ ಆಟ ಆಡೋದೇ ಇಲ್ಲ. ಹಂಗಾಗಿ ಅದು ಒಂಥರ ಸ್ವಲ್ಪ ಟೆನ್ಷನ್ ಆದಂಗೆ ಐತಿ. ಇರೋರು ಇಬ್ರು ಅದೀವ್ರಿ ಅವ್ರ ಮನೆಗೆ, ನಾನು ನಮ್ಮ ಮನೆಗೆ ಅಕ್ಕಿ. ಮುಂಜಾನೆ ಇಲ್ಲಿ ಚಹಾ ಕುಡ್ದೀವಿ ಅಂದ್ರೆ ಮಧ್ಯಾಹ್ನ ಸಂಜೆ ಕಾಲಿ ಕುಡಿತೀವಿ, ಇಲ್ಲ ಅಂದ್ರೆ ಸಂಜೆ ಕಾಲಿ ಕುಡ್ದಿದ್ವಿ ಅಂದ್ರೆ ಮುಂಜಾನೆ ಇಲ್ಲಿ ಕುಡಿತೀವಿ. ಒಟ್ಟ ಈ ಥರ ಏನು ಮಾಡ್ಬೇಕಪ್ಪ ನಂಗೆ ಅಕ್ಕಿಗೂ ಟೆನ್ಷನ್ ಸರ್, ಯಾಕೆ ಮಾಡ್ತಿರ್ಬೇಕ್ಲಿ ಅವ ಹಿಂಗಾಗಿ ಒಬ್ಬೊಬ್ಬಗೆ ಆ ಥರ ಮಾಡ್ತಾನೆ ರೀ. ಯಾರಂದ್ರೆ ಯಾರಿಗೂ ಮಾಡಂಗಿಲ್ಲ. ಹೊರಗಡೆ ನಾವು ರೋಡಿಗ್ನಾಗ ಆಟಾಡಕ್ಕೆ ಕರ್ಕೊಂಡು ಹೋಗಿರ್ತೀವಿ, ನಮ್ಮ ಸೈಕಲ್ ಐತಿ, ಆ ಹುಡ್ಗಂದಿಲ್ಲ, ಅದನ್ನ ತೊಗೊಂಡು ಹೋಗಿರ್ತೀವಲ್ಲ. ಬೇರೆದವ್ರು ಯಾವ ಹುಡುಗರು ಕುಂತ್ರೆ ಏನೂ ಮಾಡಲ್ಲ. ಆರ್ಯನ್ ಕುಂತ್ನು ಅಂದ್ರೆ ಎಲ್ಲಿದ್ದ ಓಡಿ ಬರ್ತಾನೆ ರೀ ನಮ್ಮ ಶ್ರೀ. ಓಡಿ ಬಂದು ಅವ್ ತಳಗಿಳಿಸೋನು ಮೊದಲು. ಹಾಗಾಗಿ ಇಲ್ಲಿ ಹೆಂಗ್ಲೇಪ್ಪ ಹೆಂಗ್ಲೇಪ್ಪ ಇಷ್ಟು ದಿನ ಆದ್ರೂ ಹೆಂಗೆ ರೂಢಿ ಆಗಲ್ಲ ಹೆಂಗೆ ರೂಢಿ ಆಗಲ್ಲ ಅಂತೇಳಿ ಗೊತ್ತಾಗವಲ್ದು ತಲೆ ಒಂಥರ. ಅದಕ್ಕೊಂದು ಸ್ವಲ್ಪ ಇದಾದಂಗೆ ಐತೆ. ಯಾಕಂತಂದ್ರೆ ಮಕ್ಕಳು ಚಂದಾಗಿ ಆಡಿದ್ರೇ ಬೇಸಿರಿ, ಇಲ್ಲ ಅಂದ್ರೆ ಅದು ನಮಗೆ ತಲೆ ಅವ್ರಿಗೆ ಏನಾರು ಬೀಳ್ಸಿ ಬೀಳ್ಸೋದ್ರಾಗ ಯಾಕಂದ್ರೆ ಪೆಟ್ಟಾತು ಏನಾರ ಆಯಿತು. ಮನ್ಯಾಗ ಅಂದ್ರೆ ಟೈಲ್ಸ್ ಇರ್ತಾವೆ, ಹಬ್ಬಬ್ಬ ಅಂದ್ರೆ ಹಿಂದೆ ಮುಂದೆ ಗುಂಟಿ ಅದೆಲ್ಲ ಆಗ್ತಾವು. ಅಷ್ಟು ಜೋರಂತೂ ನುಗ್ಸಂಗಿಲ್ಲ. ಅವ್ನ ಹೈಟಿಗೆ ಅವು ಬಿದ್ರ ಕೆಳಗೆ ಬಿದ್ದರೂ ಪೆಟ್ಟಾಗಂಗಿಲ್ಲ, ಡಗ್ ಅನ್ನತ್ತಷ್ಟೇ. ಅತಿ ಹೈಟಿದ್ದ ಮನುಷ್ಯ ಇತ್ತಂದ್ರೆ ಈ ಥರ ಏನಾರ ಪೆಟ್ಟಾಗುತ್ತೆ. ಆದ್ರೆ ಮೇನ್ ನಮ್ಗೆ ಹೆದರಿಕೆ ಬರೋದಂದ್ರೆ ಹೊರಗಡೆ ನಿಂತಾಗ. ಹೊರಗಡೆ ನಿಂತಾಗ ಅಷ್ಟೊಂದೇನು ಮಾಡಂಗಿಲ್ಲ, ಆದರೂ ಭಯ ರೀ. ಯಾವಾಗ ಏನು ನುಗ್ಗಿಸ್ತಾನೋ ಏನು ಮಾಡ್ತಾನೋ ಏನು ಜಗಳ ಆಡ್ತಾರೋ. ಇವ ಸುಮ್ಮಿದ್ರೆ ಅವನು ಸುಮ್ಮಿರಲ್ಲ, ಅವನು ಅಟ್ಟ ಅದಾನಂದ್ರು ಅವನು ಏನು ಕಮ್ಮಿ ಇಲ್ರಿ. ಇವ ಸುಮ್ಮಿದ್ರೆ ಇವ್ ನೆನಪಿರ್ಲಿಕ್ಕ ಅವ ಬಂದು ಹಿಂಗೆ ದುಃಖಿಶ್ ಅವ ನೆನಪು ಮಾಡ್ತಾನ. ಇವ್ರಿಬ್ಬರು ನಡ್ಬರ್ಕ ಅವ ಹತ್ರ ಓಂಕಾರ ಅಂತಾನ, ಇವ ಹತ್ರ ಓಂಕಾರ ಅಂತಾನ. ಮೂರ್ನಾಲ್ಕು ದಿನ ಆತ್ರಿ ಒಂಥರ ದಿನ ಕಂಟಿನ್ಯೂಸ್ ಆಗಿ ತಲೆ ಹೇಳ್ತಾರೆ. ಒಂದು ಹುಡುಗರ ಜೊತೆಗೆ ಇನ್ನೊಂದು ಹುಡುಗರು ದೊಡ್ಡ ಅಕ್ಕವ ಅಂತೇಳಿ. ಸದ್ಯನೇ ಈಗ ಹಿಂದಿಂದೆಲ್ಲ ನೆನಪಿಸ್ಕೊಂಡ್ರೆ ಎಷ್ಟು ಕಷ್ಟ ತೆಗ್ದಿರಿ ಅಪ್ಪ ನಾವು. ಈಗೆಲ್ಲ ಅದು ನೆನಪಿಸ್ಕೊಂಡ್ರ ಹೆಂಗೆ ಕಳೆದಿವಲ್ಲಪ್ಪ ದಿನಗಳಂತ ಅನ್ಸುತ್ತ. ಓಂಕಾರ ಡಿಲಿವರ್ ಆಗಿತ್ರಿ. ಡಿಲಿವರ್ ಆದಮೇಲೆ ಒಂದು ಎರಡು ಮೂರು ದಿನ ಆದಮೇಲೆ ಶ್ರೀಗೆ ಒಂಥರ ಜ್ವರ ಬಂದಂಗೆ ಅದು. ಅವು ಜ್ವರ ಬಂದು ಅಂತೇಳಿ ಕೈಯಾಗ ಸಲನ ಅದೆಲ್ಲ ಹಚ್ಚಿಸ್ಕೊಂಬಂದು ಇದನ್ನ ಮಾಡ್ಕೊಂಡ್ವಿ. ನೆಕ್ಸ್ಟ್ ಮತ್ತೆ ಓಂಕಾರ ಕಾಮನ್ ಅಂತೇಳಿ ಅಲ್ಲಿ ಹೋದ್ವಿ. ಅಲ್ಲಿ ಹೋದಾಗ ನೋಡಿರಿ ನೀವು ಅಲ್ಲಿ ಎಷ್ಟು ಸ್ಟ್ರಗಲ್ ಮಾಡಿದ್ವಿ ಮೂರು ದಿನ. ಶ್ರೀನಾ, ಸೃಷ್ಟಿ, ನಾನು, ಪಜ್ಜ ಅಷ್ಟೆಲ್ಲ ದಾಟಿ ಬಂದೀವಂತಂದ್ರೆ ಈಗ ನೆನ್ಪಿಸ್ಕೊಳಕ್ ನೆನ್ಪಿಸ್ಕೊಂಡ್ರೆ ಒಂಥರ ಅಮ್ಮ ಅನ್ನಂಗೆ ಅನ್ಸುತ್ತೆ. ಆದ್ರೆ ದಿನಗಳು ಕಳೆದ್ಬಿಟ್ಟಿವ್ರಿ. ಇವಾಗಲೇ ಓಂಕಾರ ತಿರುಗಿ ಒಂದು ವರ್ಷ ನಾವಾದ. ಎಲ್ಲರೂ ಈ ಸದ್ಯ ನಾನು ನೋಡಿದ್ರೆ ಪ್ರತಿಯೊಬ್ಬರು ಇಲ್ಲಿನೂ ಅಂತಾರ, ಹೆಂಗಾರ ಸಂಭಾಳಿಸ್ತೀನಿ ಎರಡು ಹುಡುಗರಿಗೂ, ಎರಡೂ ಒಂದು ಲೆಕ್ಕದಾಗ ಅಷ್ಟೇ ಅದಾರ. ಕೆಲವೊಬ್ರು ಅವಳಿ ಜವಳಿ ಅಂತನೂ ಕೇಳ್ತಾರೆ ನನಗೆ. ಇಂಥ ಸಿಟಿ ಊರಾಗ ಯಾರು ಕರ್ಕೊ ಕ ಏನು ಕರ್ಕೊಳ್ಳೋರಿಲ್ಲ. ಒಂದು ತಾಸರೆ ಬರೀ ನಾನೇ ಅಂದ್ರೆ ಅವ್ರಿಗೂ ಬೇಸರ ಆಗತ್ತೆ. ನನಗೆ ಹೆಂಗೆ ಬೇಸರ ಬೇಸರ ಅಂತಿಲ್ಲ ಪಾಪ ನಾನು. ಅವ್ರಿಗೆ ಕೂಡ ನಾನು ಬೇಸರ ಆಗ್ತಿರ್ಬೋದು, ನಮ್ಮ ಮಮ್ಮಿ ಅಷ್ಟೇ ಅದಾಳ, ಮಮ್ಮಿ ಅಷ್ಟೇ ಅದಾಳ ಅಂತೇಳಿ. ಅವ್ರ ಪಪ್ಪ ಬೆಳಗ್ಗೆ ಎಂಟೂವರೆ ಎಂಟು ಇಪ್ಪತ್ತು ಗಂಟೆ ಅಷ್ಟು ಅನ್ನೋಷ್ಟೊತ್ತಿಗೆ ನಮ್ಮ ಮನೆಗೆ ಬಿಟ್ಬಿಡ್ತಾರೆ ಅವರು. ಅವಾಗ ಹೋದವ್ರು ಇವಾಗಂತೂ ಓ ಟಿ ಅದಂತೇಳಿ ರಾತ್ರಿ ಎಂಟು ಗಂಟೆಗೆ ಬರತ್ತಾರ ಡೈಲಿನೂ. ಬೆಳಗ್ಗೆ ಎಂಟು ಎಂಟೂವರೆಗೆ ಹೋದವರು ವಾಪಸ್ ಬರೋದು ಎಂಟೂವರೆ ಟೈಮಿಗೆ ರೀ. ಅಂದ್ರೆ ಅಲ್ಲಿ ಎಂಟು ಗಂಟೆಗೆ ಬಿಟ್ರೆ ಅಂದ್ರೂ ಕೂಡ ಒಂದು ಸ್ವಲ್ಪ ಬರೋ ಟೈಮ್ ಹಿಡಿತೈತಿ. ಅವು ಅರ್ಬಿ ಫಾರ್ಮರ್ ಅರ್ಬಿ ಚೇಂಜ್ ಮಾಡಿ ಇದೆಲ್ಲ ಹಾಕ್ಕೊಂಡು ಬರೋಷ್ಟೊತ್ತಿಗೆ ಟೈಮ್ ಹಿಡಿತೈತಿ. ಮತ್ತೇನಾದರೂ ಟ್ರಾಫಿಕ್ ಅದು ಇದು ಸಿಕ್ಕಾಕೊಂಡ್ರಂತೂ ಇನ್ನೂ ಲೇಟ್ ಆಗ್ತೈತಿ. ಅದಕ್ಕಂತನೇ ನಾವು ಸಿರಿನೂ ಇಷ್ಟು ಕಿರಿಕಿರಿ ಇಷ್ಟು ಕಾಣ್ತಿದ್ನಂದ್ರೆ ತೀರಾ ಇಷ್ಟೆಲ್ಲ ಕಿರಿಕಿರಿ ಮಾಡ್ತಿದ್ದಿಲ್ರಿ. ಇತ್ತೀಚಿಗಂತೂ ಈ ಸಲ ಅದ್ರಾಗ ಈಗ ಬಡ್ಡೆ ಮುಗಿಸ್ಕೊಂಡು ಏನು ಬಂದ್ವಲ್ಲ, ಏನು ಊರು ನೆನಪಾಗ್ತಿತ್ತೋ ಹೆಂಗೋ ಏನೋ ಗೊತ್ತಾಗಕತ್ತಿಲ್ಲ. ಭಾಳ ಅಂದ್ರೆ ಭಾಳನೇ ನಡ್ಸ್ಯಾನ್ರಿ. ಇನ್ನೊಂದಿಷ್ಟು ಕೊತ್ತಂಬರಿ ಬಿಟ್ಟೆ ನೋಡ್ರಿಪ್ಪ.
ಅದ್ರಾಗ ಇವತ್ತು ಏನೇನು ತೊಗೊಂಬಂದಿನಂದ್ರೆ ಕೊತ್ತಂಬರಿ ಏನಿಲ್ರಿ, ಬರೀ ಕಡ್ಡಿ ಐತಿ. ವಟಾಣಿ ತಂದೀನಿ ರೀ ಒಂದಿಷ್ಟು, ಪೀತಾಂಬರ ತಂದೀನಿ. ದೇವ್ರ ತಿಕ್ಕಕ್ಕೆ ಪೀತಾಂಬರ ಇದ್ದಿಲ್ಲ, ಅದು ಎಷ್ಟು ದಿನ ಆತ್ರಿ ತಿಕ್ಕೂ ತಿಕ್ಕೇ ಇಲ್ಲ ನಾನು. ನೋಡ್ಬೇಕು ನಾಳೆಗಾರ ಆದ್ರೆ. ನಾಳೆ ತಿಕ್ಕಿದ್ನಿ ಅಂದ್ರೆ ಶುಕ್ರವಾರ ತನಕ ಸ್ವಲ್ಪ ಬೆಟರ್ ಆಗುತ್ತೆ. ಈ ಸದ್ಯ ಇದನ್ನ ಚೀಲನೇ ಹೊರಗೆ ಇಟ್ಬಿಡ್ತೇನೆ ರೀ. ಗಜ್ಜರಿ ತಂದೀನಿ ರೀ. ಹ್ಞೂ ಕ್ಯಾಪ್ಸಿಕಮ್, ದೊಣ್ಣ ಮೆಣಸಿನ್ಕಾಯಿ ಎಷ್ಟು ಕೊಟ್ಟಾವಲ್ರಿ? ಹತ್ತು ರೂಪಾಯಿ. ಮೊನ್ನೆ ಪಾವು ಬಜ್ಜಿಗೆ ಹತ್ತು ರೂಪಾಯಿ ಕೊಡು ಅಂದಿಲ್ಲ ನಾ. ಯಾವಾಗ ಹೋದ್ರೂ ಹತ್ತು ರೂಪಾಯಿ ಕೊಡ್ಲೇನ ಅಂತ ಕೇಳ್ತಾನೆ. ಕ್ಯಾಪ್ಸಿಕಮ್ ಏನು ಕ್ಯಾಪ್ಸಿಕಮ್ ಚೇಯೇ ದಸ್ಕ ಅಕ್ಕಿ ಪಾವ್ ಕಿಲೋ ಕೊಡ್ತೀನಂತ ಅವ್ರು ಅವತ್ತ. ನಾನಿದ್ರ ಇಲ್ಲ, ನಂಗೆ ಅದಕ್ಕೆ ಅಷ್ಟೇ ಬೇಕು, ನಾನು ಮತ್ತೆ ಪಲ್ಯ ಅದು ಜ ಮಾಡಲ್ಲ ಅದ್ರದ್ದು ಅಂತೇಳಿ. ಬೀನ್ಸ್ ತೊಗೊಂಡಿನಿ ರೀ. ಬೀನ್ಸ್ನು ಮಸ್ತ್ ಇದ್ವು. ಬೀನ್ಸ, ಗಜ್ಜರಿ ಇವು ಮುಂಚೆಲಿಂದನೂ ನಂಗೆ ಬೇಕೇ ಇತ್ತು. ಯಾಕಂದ್ರೆ ಜಾಸ್ತಿ ನಾವು ಪಲಾವ್ ಮಾಡ್ತೀವಲ್ಲ, ಹಂಗಾಗಿ ಅವೆಲ್ಲ ಅವಶ್ಯಕತೆ ಅಂತೇಳಿ. ಮತ್ತು ಹಸಿ ವಟಾಣಿ ರೀ, ಇವನ್ ತೊಗೊಂಬಂದೀನಿ. ಇವನ್ನೆಲ್ಲ ಫ್ರಿಜ್ನೊಳಗೆ ಕೆಡಂಥದ್ದು ಏನಿಲ್ಲ ಇದ್ರೊಳಗೆ ಸದ್ಯಕ್ಕೆ. ಇದನ್ನ ಹಿಂಗೆ ಫ್ರಿಜ್ಜಿನೊಳಗೆ ಸ ಇದ್ರ ಸಮೇತನ ಇಟ್ಟುಬಿಡ್ತೀನಿ. ಮತ್ತು ಬೆಳಗ್ಗೆ ಇಲ್ಲ ಯಾವಾಗ ನೋಡಿದ್ರಾತು. ಕಸದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿದ ಮೇಲೆ ದೊಮಾರಿ ಆಡೋದ್ರಿ. ದೊಮಾರಿ ಕರ ಪಿರ ಕರ ಪಿರ ಅಂತ ಚಾಲು ಮಾಡಿಬಿಡ್ತಾರೆ. ಇಷ್ಟು ಮುಗುಲದಂಗೆ ಆಗ್ಬಿಟ್ಟೇನಿ. ಅದ್ರೊಳಗೆ ಈಗ ನಶಿನಾಗ ಹೇಳೋದು ಒಂದು ಸ್ವಲ್ಪ, ಅದು ಇದನ್ನ ಮಾಡೋದು ಒಂದು ಸ್ವಲ್ಪ. ಅವ್ರಿದ್ರ ಬೈತಾರೆ ನನಗೆ, ಏನಂತ ಪರಿ ದಮ್ಮದಿ ಅಂತ ತಲೆ ಕೆಡ್ಸ್ಕೊತೀವ, ನಿನ್ಕಿನ ದಮ್ ದಮ್ ಅದಾರ ನೋಡಂತೆ. ನಾನಂತೆ ನನ್ಕಿನ್ನ ದಮ್ ದಮ್ ಅನ್ನಾರ ನೋಡ್ಬಾರ್ದು, ನನ್ಕಿನ್ನ ಸಣ್ಣ ಸಣ್ಣವ್ರು ನೋಡ್ಬೇಕಂತೆ. ನಮ್ಮ ಮನೆಯವ್ರು ಅಂತಾರೆ, ಸ್ತ್ರೀದು ಸಾಲಿ ಸಾಲಿ ಸ್ಟಾರ್ಟ್ ಆಗಲಿ, ಅವ ಸಾಲಿಗೆ ಹೋಗಕ್ಕೆ ಶುರು ಮಾಡಲಿ, ಅವಾಗ ನೋಡಕತ್ತೀನಿ ನೀನು ಹೆಂಗೆ ಆಗ್ತಿ ಅಂತ. ಯಾಕಂತಂದ್ರೆ ಇಲ್ಲಿ ಎಲ್ಲ ಸ್ಕೂಲ್ಗಳು ದೂರ, ಮುಂಜಾನೆ ಏಳು ಗಂಟೆಗೆ ಕಳಿಸ್ಬೇಕು, ಮತ್ತು ಕರ್ಕೊಂಬರ್ಬೇಕು. ಹನ್ನೆರಡು ಹನ್ನೊಂದರಿಗೆ ಮನ್ಯಾಗೆ ಇರ್ತಾರೆ. ಫಸ್ಟ್ ಸ್ಟಾರ್ಟಿಂಗ ಒಂಬತ್ತು ಗಂಟೆಗೆ ಹೋಗಿ ಹನ್ನೆರಡು ಗಂಟೆಗೆ ಬಂದ್ಬಿಡುದ್ರಿ. ಅಲ್ಲೇ ಕುಂತು ಕರ್ಕೊಂಬರ್ಬೇಕು. ಮತ್ತು ಎಲ್ಲಿ nursery L K G U K G ನಾವು ಅಡ್ಮಿಷನ್ ಮಾಡಿದ್ವಿ ಅಂದ್ರೆ ಏನು ಹೋಗಾಗ ಹೋಗಿರ್ತೀವಲ್ಲ, ಒಂದಷ್ಟು ದಿನ ರೀ ಅವ್ರು ಕುಂದಿರ್ತಾರ ಅನ್ನೋ ತನನು ಅಲ್ಲೇ ಕುಂತು ಮತ್ತು ಅಳಕತ್ರ ಏನಾರ ಮಾಡಿದ್ರೆ ಅವ್ರು ಹಿಡಿಯೋಕೆ ಆಗಂಗಿಲ್ಲ ಅನ್ನೋ ಟೈಮಿಗೆ ಮತ್ತು ನಾವು ಕಳಿಸ್ತಾರೆ. ಅದು ನಾವು ಕುಂತಿರೋದು ಅವ್ರಿಗೆ ಗೊತ್ತಿರಲ್ಲ ಮಕ್ಕಳಿಗೆ. ನಾವು ಈ ಕಡೆ ಬೇರೆ ಕಡೆ ಕುಂತಿರ್ತೀವಿ. ರಚಿತಾ ಹೇಳಿದ್ದು ನಂದು ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ, ಯಾಕಂದ್ರೆ ನಾನು ಒಬ್ಬೇಕೆ ಅಂತೂ ಹೋಗೋಕ್ಕಾಗಲ್ಲ, ನಾನು ಓಂಕಾರನ ಕರ್ಕೊಂಡೇ ಹೋಗ್ಬೇಕಾಗ್ತೈತಿ. ಇಲ್ಲಿ ನಮ್ಮ ಸ್ನೇಹರ್ ಹೆಂಗೆ ಆಟೋಕ್ಕೆ ಹೋಗ್ತಾರೆ ನೋಡ್ರಿ ಸಾಲಿಗೆ, ಆ ಥರ ಇಲ್ಲ ಇಲ್ಲಿ ಇಲ್ಲಿ ಆಟೋನೇ ಕಮ್ಮಿ ರೀ. ಈ ಏರಿಯಾಕ್ಕೆ ಏರಿಯಾ ಏರಿಯಾಕ್ಕೆ ಹೋಗುವಂಥ ಆಟ ಆಟೋ ಅದೇನಿಲ್ಲ. ಸೊಲ್ಲಾಪುರದಾಗ ನಾವೆಲ್ಲ ಅಕ್ಕರ ಮನೆ ಓಪ್ಲಿಂಗ್ ಹೋದಾಗ ನಲ್ವತ್ತು ರೂಪಾಯಿ ಕೊಟ್ರೆ ಇಡೀ ಫ್ಯಾಮಿಲಿನೇ ಕುಂತು ಬಿಡ್ಬೇಕು. ಜಾಗ ಒಟ್ಟು ಎಷ್ಟರ ಎಲ್ಲಾರ ತೊಡಿ ಮ್ಯಾಗ ತೊಡಿ ಮ್ಯಾಗ ಕುಂದ್ರೆ ನೀವು ನಡಿತೈತಿ, ಒಟ್ಟು ಇಡೀ ಫ್ಯಾಮಿಲಿನೇ ಕುಂತ್ ಬಿಡೋದು ಒಂದು ಏರಿಯಾದಿಂದ ಒಂದು ಏರಿಯಾಕ್ಕೆ ಹೋಗೋದು ಹಂಗೆ. ಇಲ್ಲಿ ಹಂಗಿಲ್ರಿ. ಇಲ್ಲಿ ನಾವು ಏನರ ಬಸ್ಲಿ ಇಳಿತೀವಿ, ಇಳಿದ ಕೇಸ್ ಆಟೋ ಮಾಡ್ಕೊಂಡು ಬರ್ತೀವಿ ಅಂತಂದ್ರೆ ಎರಡು ನೂರು ಮುನ್ನೂರು ರೂಪಾಯಿ ತೊಗೋತಾರೆ. ನಮ್ಮ ಮನೆಯವರು ಅಲ್ಲಿಂದ ತರೋ ಸಂತಿ ಕಾಯಿಪಲ್ಯ ಅದೆಲ್ಲ ತಂದಿರ್ತೀವಲ್ಲ, ಅಲ್ಲಿ ಚಲೋ ಸಿಗುತ್ತೆ, ಜವಾರಿ ಸಿಗುತ್ತಾ ಅಂತೇಳಿ. ಮತ್ತು ಬಂದ್ಬಿಟ್ಟೇನೆ ಮನೆ ಸ್ವಚ್ಛ ಮಾಡೋದ್ರೊಳಗೆ ಅದರಿಂದ ಕಾಯಿಪಲ್ಯ ತರಕ್ಕೆ ಎಲ್ಲಿ ಹೋಗ್ಬೇಕಂತೇಳಿ, ಅಲ್ಲಿ ಸಸ್ತ ಸಿಗುತ್ತೆ ಅಂತ ಹೇಳ್ತಾರೆ. ಅದು ಇಲ್ಲಿ ಆಟೋದಕ್ಕೆ ಬಾಡಿಗೆ ಕೊಡೋದೆಲ್ಲ ಒಂದೇ ಆಗತ್ತೆ ಅಂತೇಳಿ ನಮ್ಮ ಮನೆಯವ್ರು ಅಂತಿರ್ತಾರೆ. ಪ್ರತಿ ಸಲ ಅವ್ರು ಅದೇ ಹೇಳ್ತಾರೆ, ನಾ ಪ್ರತಿ ಸಲನೂ ಅಲ್ಲಿ ತೊಗೊಂಡೇ ಬರ್ತೀನಿ. ಹಂಗೇನು ಆಟೋದ್ದು ಸೌಲಭ್ಯ ಒಂದು ಇಲ್ರಿ, ನಡ್ಕೋತ ಹೋಗ್ಬೇಕು, ನಡ್ಕೋತ ಬರ್ಬೇಕು. ನಾನು ಯಾವ ಸ್ಕೂಲಿಗೆ ಹಾಕ್ಬೇಕಂತೇಳಿ ಅನ್ಕೊಂಡಿಲ್ಲ, ನರ್ಸರಿ ಎಲ್ ಕೆ ಜಿ ಅದೆಲ್ಲ. ಆ ಸ್ಕೂಲು ಜಾಸ್ತಿನೇ ದೂರ ಆಗ್ತೈತಿ, ಒಂದು ಹದಿನೇಳು ಕಿಲೋಮೀಟ್ರ್ ಆಗ್ತೈತಿ. ಒಬ್ಬಾಕಿದ್ರೆ ಆರಾಮ್ಸೆ ಹೋಗಿ ಬರ್ತಿದ್ದಿ, ನನಗೂ ವಾಕಿಂಗ್ ಆಗ್ತೈತಿ, ಎಲ್ಲ ಆಗ್ತೈತಿ. ಆದ್ರೆ ಓಂಕಾರನ ಹೊತ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಟೆನ್ಷನ್. ಶ್ರೀನು ಕೂಡ ಅಷ್ಟು ದಾರಿ ನಡೀತಾನ ಅನ್ನೋದನ್ನು ಒಂದು ಡೌಟ್ ನನಗೆ. ಯಾಕಂತಂದ್ರೆ ಅದು ದಾರಿ ದೂರ ಆಗ್ತೈತಿ. ಕೆಲವೊಂದು ಟೈಮ್ದಾಗ ಒಂದಿಷ್ಟು ನಡೆದು ಒಂದಿಷ್ಟು ನಾವು ಹೊತ್ಕೊಂಡ್ ಬರ್ತೀನಿ ಅಂದ್ರೆ ನಡಿತೈತಿ. ನೋಡ್ಬೇಕ್ರಿ ಆ ಟೈಮ್ದಾಗ ಹೆಂಗೆ ಹೆಂಗೆ ಸಿಚುವೇಶನ್ ಬರುತ್ತೋ ಹೆಂಗೋ ಏನೋ ಗೊತ್ತಿಲ್ಲ. ಹೀಗೆ ಮಾತಾಡ್ಕೊತಿರ್ತೀವಿ ನಾನು ರಚಿತಾ, ಹಂಗೇನಾರ ಬಂತಂದ್ರೆ ನಾನು ಓಂಕಾರನ ಬಿಟ್ಟು ಹೋಗಿರ್ತೀನಿ, ಕರ್ಕೊಂಡು ಮತ್ತು ಅವ್ನು ಕರ್ಕೊಂಡ್ ಬರ್ತೀನಿ, ಹಂಗೆ ಹಿಂಗೆ ಏನೋ ಮಾತಾಡ್ತಿರ್ತೀವಿ. ಅವೆಲ್ಲ ಯಾವಾಗ ಏನಕ್ಕೋ ಗೊತ್ತಿಲ್ಲ. ಇದ್ರ ಸಂಬಂಧನೇ ರೀ ಮನುಷ್ಯ ಹಿರಿಯರ್ ಅಂತಾರಲ್ಲ ಊರ್ ಕಡೆ ಹಿಂಗೆ ಹೊತ್ಕೊಳ್ಳೋ. ನಮ್ಮ ಮನ್ಯಾಗನು ನೋಡ್ರಿ, ಈಗ ನಾವು ಕೆಲಸ ಏನಾರ ಮಾಡತ್ತಿದ್ರ ಮಮ್ಮಿ ಮ್ಯಾಗ ಕರ್ಕೊತಿದ್ದ, ಗಂಡನ ಊರೊಳಗ ನಮ್ಮ ಮಾವ ನಮ್ಮ ಅತ್ತೆ ಈ ಥರ ಏನಾರ ಕರ್ಕೊತಿದ್ರ, ಇಲ್ಲ ಯಾರೂ ಇಲ್ಲ. ಹಂಗಾಗಿ ನಾನು ಯೋಚನೆ ಮಾಡ್ತೀನಿ, ನನಗೆ ಎಷ್ಟು ಬೇಸರ ಆಗ್ತೈತಿಲ್ಲ, ಖುಷಿ ಅವ್ರಿಗೆ ಹಂಗೆ ಅನಿಸ್ತಿರ್ಬೇಕು, ಜಾಗ ಇಲ್ಲ, ನಮ್ಮ ಮಮ್ಮಿಗೆ ಬಿಟ್ಟು ಯಾರು ಮತ್ತಿಲ್ಲ ಹಿಂಗತ್ತೆ. ಕೆಲವೊಂದು ಟೈಮ್ದಾಗ ಇಷ್ಟು ನಿಮ್ಗೆ ಹೇಳಕತ್ತೀನಿ ಅಂದ್ರೆ ಕೆಲವೊಂದು ಟೈಮ್ದಾಗ ಅಳು ಬರ್ತೈತಿ. ನಾನು ರಚಿತಾ ಕುಂತು ಮಾತಾಡೋ ಟೈಮ್ದಾಗ ಕೆಲವೊಂದು ಸರಿ ನಾ ಹತ್ತೂ ಹತ್ತೀನಿ ರೀ, ಇಲ್ಲ ಅಂತ ಹೇಳಲ್ಲ ನಾನು. ಯಾಕಂದ್ರೆ ಹಿಂದಿಂದೆಲ್ಲ ನೆನ್ಕೊ ನೆನ್ಪು ಮಾಡ್ಕೊಂಡ್ಬಿಟ್ರೆ ಹೆಂಗಿದ್ದು ಜೀವನ, ಹೆಂಗೆ ಯಾವ ವಾತಾವರಣಕ್ಕೆ ಬಂದು ಬಿದ್ದೀವಪ್ಪ ಅಂತೇಳಿ. ಏನು ಗೋವಾ ರೀಪ್ಪ, ಗೋವಾ ಗೋವಾ ಟೂರಿಸ್ಟ್ ಮಾಡಕ್ಕೆ ಅಷ್ಟೇ ಗೋವಾ ಬೆಟ್ರೆ. ಅದನ್ನ ಬಿಟ್ರೆ ಲೈಕ್ ಫ್ಯಾಮಿಲಿ ಇರಾಕ ಹಿಂಗೇನು ಅಷ್ಟು ಪಸಂದ್ ಇಲ್ರಿಪ್ಪ ಗೋವಾ. ಇರಲಿ, ನನ್ನ ವಿಡಿಯೋ ನಿಮ್ಗೆ ಏನಾರ ಬೋರ್ ಆಗೈತ್ರಿ, ಬೋರ್ ಆಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಾಳೆ ವಿಡಿಯೋದಾಗ ಸಿಗೋಣಂತ. ಬಾಯ್ ಬಾಯ್ ಬಾಯ್.